ಅಮೆರಿಕ ಇನ್ಮುಂದೆ ತನ್ನ ಸುರಕ್ಷತೆಯ ಬಗ್ಗೆ ಆತಂಕಗೊಳ್ಳುವಂತಹ ಸ್ಥಿತಿ ತಲೆದೂರಿದೆಯಾ? ರಷ್ಯಾದ ಹೊಸ ಅಸ್ತ್ರದ ವಿರುದ್ಧ ಪಾಶ್ಚಿಮಾತ್ಯ ದೇಶಗಳ ಬಳಿ ರಕ್ಷಣಾತ್ಮಕ ವ್ಯವಸ್ಥೆ ಇದೆಯಾ? ತಾನೇ ಪ್ರಬಲ ಅನ್ನುವಂತಹ ಅಮೆರಿಕದ ಭ್ರಮೆ ಕಳಚುವಂತಹ ಕಾಲ ಬಂದ್ಬಿಟ್ಟಿದೆಯಾ? ಅಪಾಯಕಾರಿಯಾದಂತಹ ಶೀತಲ ಸಮರವೊಂದು ಸದ್ದಿಲ್ಲದೇನೆ ಶುರುವಾಗಿದೆಯಾ? ಈ ಹೊಸ ಕ್ಷಿಪಣಿಯ ಹಿಂದಿನ ಪುಟಿನ್ ನಿಜವಾದ ಉದ್ದೇಶನಾದ್ರೂ ಏನು? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. Russia ಇತ್ತೀಚೆಗೆ ಯಶಸ್ವಿಯಾಗಿ ಪರೀಕ್ಷಿಸಿರುವಂತಹ Burevestnik ಅನ್ನುವಂಥ ಒಂದು ಕ್ಷಿಪಣಿ ಜಾಗತಿಕ ಶಕ್ತಿ ಸಮತೋಲನವನ್ನೇ ಬುಡಮೇಲ್ ಮಾಡೋ ಹಾಗಿದೆ. ಅಕ್ಟೋಬರ್ 21ರಂದು ನಡೆದಂಥ ಈ ಪರೀಕ್ಷೆಯ ಘೋಷಣೆ ಲಂಡನ್, ಬರ್ಲಿನ್, ನ್ಯೂಯಾರ್ಕ್ ಮತ್ತೆ ವಾಷಿಂಗ್ಟನ್ DC ಅಂತ ಪ್ರಮುಖ ನಗರಗಳಲ್ಲಿ ಆತಂಕದ ಅಲೆಗಳನ್ನೇ ಎಬ್ಬಿಸಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ, ಅದರಲ್ಲೂ ಅಮೆರಿಕಕ್ಕೆ ಗಂಭೀರ ಭದ್ರತಾ ಸವಾಲಾಗಬಲ್ಲಂಥ ಒಂದು ಗೇಮ್ ಚೇಂಜರ್ ಇದು ಅಂತ ಹೇಳಲಾಗ್ತಾ ಇದೆ. Russia ಈಗಾಗಲೇ ಪರಮಾಣು ಕ್ಷಿಪಣಿಗಳನ್ನು ಹೊಂದಿದ್ದು, ಉಕ್ರೇನ್ ಯುದ್ಧದಲ್ಲಿ ಒನಿಕ್ಸ್ನಂತಹ ಕ್ಷಿಪಣಿಗಳ ಪ್ರದರ್ಶನ ಆಗಿದೆ. ಅವು ನಿಖರತೆ ಮತ್ತೆ ವೇಗಕ್ಕೆ ಹೆಸರಾಗಿವೆ. ಆದರೆ ಈ ಕ್ಷಿಪಣಿಗಳಿಗೊಂದು ಮಿತಿ ಇತ್ತು. ಅವು ಅಮೆರಿಕ ಖಂಡವನ್ನು ತಲುಪೋದಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ Burevestnik ಕ್ಷಿಪಣಿಯ ಪರೀಕ್ಷೆ ಈ ಗ್ರಹಿಕೆಯನ್ನೇ ಈಗ ಸಂಪೂರ್ಣವಾಗಿ ಬದಲಾಯಿಸಿದೆ. ಈಗ Russia ತನ್ನ ಗಡಿಯೊಳಗೆ ಇದ್ದುಕೊಂಡೇನೆ ಅಮೆರಿಕದ ಯಾವುದೇ ಭಾಗವನ್ನ ಗುರಿಯಾಗಿಸಬಲ್ಲದು. ಇದು ಅಮೆರಿಕದ ತಲ್ಲಣಕ್ಕೆ ಕಾರಣ ಆಗಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅದರಲ್ಲೂ ಅಮೆರಿಕ ಖಂಡಾಂತರ ಕ್ಷಿಪಣಿಗಳ ಕುರಿತಾದ ಒಪ್ಪಂದದಿಂದ ಹಿಂದೆ ಸರಿದಾಗ ರಷ್ಯಾಕ್ಕೆ ತನ್ನ ದಶಕಗಳಷ್ಟು ಹಳೆಯ ಹಾಗೆ ಸ್ಥಗಿತಗೊಂಡಿದ್ದಂತಹ ಕಾರ್ಯಕ್ರಮಗಳನ್ನ ಮತ್ತೆ ಪ್ರಾರಂಭಿಸೋದಕ್ಕೆ ಅವಕಾಶ ಸಿಕ್ತು. ಇದರ ಪರಿಣಾಮನೇ ಈಗ Burevestnik ಮತ್ತೆ ಓನಿಕ್ಸ್ನಂತಹ ಕ್ಷಿಪಣಿಗಳು ಇವು ನೆಟೋ ರಾಷ್ಟ್ರಗಳಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿವೆ. ಈಗ ಓನಿಕ್ಸ್ ಕ್ಷಿಪಣಿಯನ್ನ ಉಕ್ರೇನ್ ಯುದ್ಧದಲ್ಲಿ ಈಗಾಗಲೇ ಬಳಸಲಾಗಿದೆ. ಆದರೆ ಬ್ಯೂರಿವೆಸ್ಟ್ನಿಕ್ನ ಸಾಮರ್ಥ್ಯಗಳು ಅಮೆರಿಕಕ್ಕೆ ಹೊಸ ಮತ್ತೆ ಹಿಂದೆ ಎಂದೂ ಇಲ್ಲದಂತಹ ಒಂದು ಭಯವನ್ನ ತಂದಿವೆ. ಈ ಬೆಳವಣಿಗೆ ಅಮೆರಿಕದ ನಾಯಕರ ನಿದ್ದೆಗೆಡಿಸಿದೆ. ಈಗ ಅಮೆರಿಕ ತನ್ನ ಪ್ರತಿಕ್ರಮಗಳನ್ನ ಹೇಗೆ ರೂಪಿಸುತ್ತೆ ಅನ್ನೋದ್ರ ಮೇಲೆ ಜಾಗತಿಕ ಸ್ಥಿರತೆ ನಿಂತಿದೆ. ಈ ಒಂದು ಕ್ಷಿಪಣಿಯ ಬಗ್ಗೆ ಅಮೆರಿಕಕ್ಕೆ ಮಾಹಿತಿ ಇರಲಿಲ್ಲ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಪಾಶ್ಚಿಮಾತ್ಯ ಗುಪ್ತಚರ ಸಂಸ್ಥೆಗಳಿಗೆ 2017-18 ಸುಮಾರಿಗೆ ಇದ್ರ ಕೆಲಸ ಆರಂಭವಾಗೋದ್ರ ಬಗ್ಗೆ ಮಾಹಿತಿ ಸಿಕ್ತು. 2019ರಲ್ಲಿ ಪರೀಕ್ಷಾ ಸ್ಥಳದಲ್ಲಿ ನಡೆದಂತಹ ಅಪಘಾತದಲ್ಲಿ 7 ವಿಜ್ಞಾನಿಗಳು ಸಾವನ್ನಪ್ಪಿದ್ರು. ಅಲ್ಲದೆ ಆ ಪ್ರದೇಶದಲ್ಲಿ ವಿಕಿರಣ ಮಟ್ಟ ಕೂಡ ಹೆಚ್ಚಾಗಿತ್ತು. ಇದು ಈ ಯೋಜನೆಯನ್ನ ದೃಢಪಡಿಸಿತು. ನಾರ್ವೆ ಗುಪ್ತಚರ ಇಲಾಖೆ ನೆಟೋಗೆ ಈ ಬಗ್ಗೆ ಮಾಹಿತಿಯನ್ನ ನೀಡಿತು. ಆದ್ರೂ ಪಾಶ್ಚಿಮಾತ್ಯ ದೇಶಗಳು ಇದರ ಸಾಮರ್ಥ್ಯವನ್ನ ಕಡೆಗಣಿಸಿದ್ವು. ಇದರ ಅನೇಕ ಪರೀಕ್ಷೆಗಳು ವಿಫಲ ಆಗಿರೋದ್ರಿಂದ ಇದು ಯಾವತ್ತಿಗೂ ಯಶಸ್ವಿ ಆಗೋದಿಲ್ಲ ಅಂತ ಅವ್ರು ಭಾವಿಸ್ತಾರೆ. ಆದ್ರೆ ಅದು ಹಾಗಾಗ್ಲಿಲ್ಲ. ಅಮೆರಿಕ ತನ್ನ ಶಕ್ತಿನ ಹೆಚ್ಚು ಅಂತ ಅಂದ್ಕೊಂಡಿತ್ತು.
Burevestnik ಕ್ಷಿಪಣಿ ವಿಷಯದಲ್ಲಿಯೂ ಕೂಡ ಇದೇ ತಪ್ಪು ಗ್ರಹಿಕೆಯನ್ನು ಮಾಡಲಾಯಿತು. ಈ ಲೋಪ ಅಮೆರಿಕದ ಮೇಲೆ ಭವಿಷ್ಯದಲ್ಲಿ ಗಂಭೀರ ಪರಿಣಾಮ ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ತಂತ್ರಜ್ಞಾನ ಪ್ರಗತಿಯನ್ನ ಕಡೆಗಣಿಸೋದ್ರಿಂದ ಭವಿಷ್ಯದಲ್ಲಿ ತಮಗೆದುರಾಗಬಹುದಾದಂತಹ ಅಪಾಯಗಳ ಬಗ್ಗೆ ಈಗ ಗಂಭೀರವಾಗಿ ಚಿಂತೆ ಮಾಡಬೇಕಾಗಿದೆ. Burevestnik ಕ್ಷಿಪಣಿ ಸಾಂಪ್ರದಾಯಿಕ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತೆ ಕ್ರೂಸ್ ಕ್ಷಿಪಣಿಗಳಿಗಿಂತಾನೇ ಭಿನ್ನ. ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಪಥವನ್ನು ಅನುಸರಿಸುತ್ತವೆ. ಅವು ಒಂದು ಆರ್ಕ್ ಮಾದರಿಯಲ್ಲಿ ಗುರುತ್ವಾಕರ್ಷಣೆಯನ್ನು ಬಳಸಿ ಗುರಿಯತ್ತ ಸಾಗತ್ವೆ. ಸೂಪರ್ಸಾನಿಕ್ಗಿಂತ ಹೆಚ್ಚು ಹಾಗೆ ಹೈಪರ್ಸಾನಿಕ್ ವೇಗದಲ್ಲಿ ಹೋಗ್ತವೆ. ಇವುಗಳ ಸಾಮರ್ಥ್ಯ ನಿಗದಿತವಾಗಿರುತ್ತೆ. ಒಮ್ಮೆ ಉಡಾಯಿಸಿದ ನಂತರ ಅವುಗಳ ಮಾರ್ಗವನ್ನು ಮಧ್ಯದಲ್ಲಿ ಬದಲಾಯಿಸೋದಿಕ್ಕೆ ಸಾಧ್ಯ ಇಲ್ಲ. ಭೂಮಿಯ ಪರಿಭ್ರಮಣೆಯನ್ನು ಕೂಡ ಗಣನೆಗೆ ತೆಗೆದುಕೊಂಡು ಇವುಗಳಿಗೆ ಒಂದು ಗುರಿ ದತ್ತಾಂಶವನ್ನು ನೀಡಲಾಗತ್ತೆ. ಉಡಾವಣೆಯಾದ ತಕ್ಷಣ ಇವುಗಳನ್ನು ಪತ್ತೆ ಹಚ್ಚೋದು ಸುಲಭ, ಆದರೆ ಇವುಗಳನ್ನು ಹೊಡೆದುರುಳಿಸುವಂಥ ಅವಕಾಶ ಬಹಳನೇ ಕಡಿಮೆ. ಇವು ದೊಡ್ಡ ಪ್ರದೇಶಗಳನ್ನು ಗುರಿಯಾಗಿಸುತ್ತವೆ. ಒಂದೇ ಕ್ಷಿಪಣಿ ಹಲವಾರು ವಿಭಿನ್ನ ಗುರಿಗಳ ಮೇಲೆ ದಾಳಿಯನ್ನು ಮಾಡಬಲ್ಲದು. ಇನ್ನು ಕ್ರೂಸ್ ಕ್ಷಿಪಣಿಗಳು ಭೂಮಿಗೆ ಹತ್ತಿರವಾಗಿ ಕಡಿಮೆ ಎತ್ತರದಲ್ಲಿ ಹಾರ್ತವೆ. ಇದರಿಂದಾಗಿ ರಾಡಾರ್ಗಳಿಗೆ ಇವುಗಳನ್ನು ಪತ್ತೆ ಹಚ್ಚೋದು ಕಷ್ಟ ಆಗುತ್ತೆ. ಇವುಗಳ ವೇಗ ಸಬ್ಸಾನಿಕ್ ಅಥವಾ ಅಷ್ಟೇನು ಸೂಪರ್ಸಾನಿಕ್ ಅಲ್ಲ. ಒಮ್ಮೆ ಪತ್ತೆ ಆದರೆ ಇವುಗಳನ್ನು ಹೊಡೆದುರುಳಿಸೋದು ಸುಲಭ. ಇವುಗಳನ್ನು ನಿಖರವಾದ ದಾಳಿಗಳಿಗೆ ಬಳಸಲಾಗತ್ತೆ. ಇನ್ನು Burevestnik ಕ್ಷಿಪಣಿ ಈ ಎರಡನ್ನೂ ಮೀರಿದ್ದಾಗಿದೆ. ರಷ್ಯಾದ ಅಧ್ಯಕ್ಷ ಪುಟಿನ್ ಅವರೇ ಹೇಳಿರೋ ಹಾಗೆ ಇದು ಯಾವ ವರ್ಗದ್ದು ಅಂತ ಇನ್ನೂ ಕೂಡ ನಿರ್ಧಾರ ಮಾಡಬೇಕಾಗಿದೆ. ತಾಂತ್ರಿಕವಾಗಿ ಇದು ಕ್ರೂಸ್ ಕ್ಷಿಪಣಿಯಾಗಿದ್ರೂ ಕೂಡ ಒಂದು ಮಹತ್ವದ ವ್ಯತ್ಯಾಸ ಇದೆ ಇಲ್ಲಿ. ಇದು ಪರಮಾಣು ಇಂಧನವನ್ನು ಬಳಸುತ್ತೆ. ಪರಮಾಣು ಶಕ್ತಿಯಿಂದ ಚಾಲಿತವಾದಂತಹ ಯಾವುದೇ ವಸ್ತು ಅಪರಿಮಿತ ವ್ಯಾಪ್ತಿಯನ್ನು ಪಡೆಯುತ್ತೆ. ಡೀಸೆಲ್ ಚಾಲಿತ ಜಲಂತರ್ಗಾಮಿ ನೌಕೆಗಳ ವ್ಯಾಪ್ತಿ ಸೀಮಿತವಾಗಿರುತ್ತೆ. ಆದರೆ ಪರಮಾಣು ಜಲಂತರ್ಗಾಮಿ ನೌಕೆಗಳು ಇಂಧನ ತುಂಬೋದಿಕ್ಕೆ ಮೇಲ್ಮೈಗೆ ಬಾರದೆ ತಿಂಗಳುಗಳವರೆಗೆ ಅಥವಾ ವರ್ಷಗಳವರೆಗೆ ಸಮುದ್ರದಲ್ಲೇನೆ ಇರಬಲ್ಲವು. ಇದೇ ತತ್ವವನ್ನ ಈ ಕ್ಷಿಪಣಿಗೂ ಕೂಡ ಈಗ ಅನ್ವಯಿಸಲಾಗಿದೆ. Burevestnik ಒಂದು ಸಣ್ಣ ಟರ್ಬೋಫ್ಯಾನ್ ಎಂಜಿನ್ ಇಂದ ಉಡಾವಣೆ ಆಗುತ್ತೆ. ಆದ್ರೆ ಉಡಾವಣೆಯಾದ ತಕ್ಷಣನೇ ಇದರೊಳಗಿರುವಂಥ ಒಂದು ಸಣ್ಣ ಪರಮಾಣು ರಿಯಾಕ್ಟರ್ ಸಕ್ರಿಯಗೊಳ್ಳುತ್ತೆ. ಅದು ತಿಂಗಳವರೆಗೆ ಹಾರಬಲ್ಲದು ಅಥವಾ ನಿರಂತರವಾಗಿ ಹಾರ್ತಿರಬಲ್ಲದು. ಈ ತಂತ್ರಜ್ಞಾನ ಕ್ಷಿಪಣಿಗಳ ಸಾಮರ್ಥ್ಯದ ಬಗ್ಗೆ ಈಗಿರುವಂಥ ಎಲ್ಲ ಊಹಾಪೋಹಗಳನ್ನು ಮೀರಿದ್ದಾಗಿದೆ. ತಿಂಗಳುಗಳವರೆಗೆ ಹಾರಾಟ ನಡೆಸುವಂಥ ಸಾಮರ್ಥ್ಯ ಅಂತ ಅಂದ್ರೆ ಅದು ಅಮೆರಿಕಾದ ವಾಯು ಪ್ರದೇಶದ ಮೇಲೆ ರಾಡಾರ್ಗಳಿಂದ ತಪ್ಪಿಸಿಕೊಳ್ತಾನೆ ಹಾರಾಡ್ತಾ ಇರಬಲ್ಲದು. ಹಾಗೆ ಅಮೆರಿಕಾದ ವಾಯು ರಕ್ಷಣಾ ವ್ಯವಸ್ಥೆಗಳು ದುರ್ಬಲಗೊಳ್ಳುವ ಅಥವಾ ಹಿಂದೆ ತಿಳಿದಿಲ್ಲದ ಯಾವುದೇ ದುರ್ಬಲ ನೆಲೆಗಳನ್ನ ಅದು ನಿರಂತರವಾಗಿ ಹುಡುಕ್ತಾ ಇರುತ್ತೆ. ಈ ಒಂದು ಸಾಮರ್ಥ್ಯದಿಂದಾಗಿ ಅದು ಅತ್ಯಂತ ಮಾರಕ ಆಗಿದೆ. ಪರೀಕ್ಷೆಗಳಲ್ಲಿ Burevestnik 14,000 ಕಿಲೋಮೀಟರ್ಗಳವರೆಗೆ ಹೋಗಿದೆ ಈಗ. ಅಂದ್ರೆ ಅದು ರಷ್ಯಾದ ಯಾವುದೇ ಭಾಗದಿಂದ ಅಮೆರಿಕಾದ ಯಾವುದೇ ಭಾಗದ ಮೇಲೆ ದಾಳಿ ಮಾಡಬಹುದು. ಅಷ್ಟೇ ಅಲ್ಲ, 14,000 ಕಿಲೋಮೀಟರ್ ದೂರ ಕೇವಲ ಪರೀಕ್ಷೆಯಲ್ಲಿ ಸಾಧಿಸಿದಂತಹ ದೂರ ಅಂತ ಹೇಳಲಾಗಿದೆ. ಅದು ಪರಮಾಣು ಚಾಲಿತವಾಗಿರೋದ್ರಿಂದ ಅದರ ವ್ಯಾಪ್ತಿ ಅಪರಿಮಿತ ಆಗಿದೆ.
ಇದು ಹಾರಾಟದ ಮಧ್ಯದಲ್ಲಿ ತನ್ನ ಎತ್ತರವನ್ನು ಬದಲಾಯಿಸಬಹುದು ಅಥವಾ ಮೇಲ್ ಹೋಗಬಹುದು, ಕೆಳಗೆ ಕೂಡ ಬರಬಹುದು. ಯಾವುದೇ ಕಟ್ಟಡ ಅಥವಾ ವಸ್ತುವನ್ನು ತಪ್ಪಿಸೋದಿಕ್ಕೆ ಅದು ಅಕ್ಕಪಕ್ಕ ಕೂಡ ಸಾಗಬಲ್ಲದು. ಈ ಸಾಮರ್ಥ್ಯಗಳು ಈ ಕ್ಷಿಪಣಿಯನ್ನು ಅತ್ಯಂತ ಮಾರಕ ಅಸ್ತ್ರವನ್ನ ಮಾಡುತ್ತೆ. ಇದರ ಪ್ರತಿಕ್ರಮವನ್ನು ಕಂಡುಹಿಡಿಯೋದು ಪಾಶ್ಚಿಮಾತ್ಯ ದೇಶಗಳಿಗೆ ಈಗ ಒಂದು ದೊಡ್ಡ ಸವಾಲಾಗಿರುತ್ತೆ. ಅಮೆರಿಕ ಇದನ್ನು ಹೇಗೆ ತಗ್ಗಿಸೋದಿಕ್ಕೆ ಪ್ರಯತ್ನ ಪಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಈ ಕ್ಷಿಪಣಿಯ ಅನಿಯಮಿತ ಹಾರಾಟ ಸಾಮರ್ಥ್ಯ ಪಾಶ್ಚಿಮಾತ್ಯ ದೇಶಗಳ ಭದ್ರತೆಗೆ ದೀರ್ಘಾವಧಿಯ ಅಪಾಯವನ್ನು ಒಡ್ಡುತ್ತೆ. ಕ್ಷಿಪಣಿ ವಿನ್ಯಾಸದಲ್ಲಿ ಸಾಮಾನ್ಯವಾಗಿ ವ್ಯಾಪ್ತಿ ಮತ್ತೆ ಪೇಲೋಡ್ ಮುಖ್ಯ ಆಗಿರುತ್ತೆ. ವ್ಯಾಪ್ತಿಯನ್ನು ಹೆಚ್ಚು ಮಾಡಿದ್ರೆ ಹೆಚ್ಚು ಇಂಧನವನ್ನು ಇರಿಸಬೇಕಾಗುತ್ತೆ. ಇದರಿಂದಾಗಿ ಪೇಲೋಡ್ ಕಡಿಮೆ ಆಗುತ್ತೆ. ಪೇಲೋಡನ್ನು ಜಾಸ್ತಿ ಮಾಡಿದ್ರೆ ವ್ಯಾಪ್ತಿ ಕಡಿಮೆ ಆಗುತ್ತೆ. ಆದರೆ ಈ ಬ್ಯೂರಿವೆಸ್ನಿಕ್ನ ಪರಮಾಣು ಚಾಲಿತ ವ್ಯವಸ್ಥೆ ಈ ಒಂದು ಸಮಸ್ಯೆಯನ್ನು ನಿವಾರಿಸಿದೆ. ಅದು ಹಲವು ದಿನಗಳವರೆಗೆ ಹಾರಬಲ್ಲದು. ಇದರಿಂದಾಗಿ ಅದರ ಮೇಲೆ ಅತ್ಯಂತ ಭಾರವಾದ ಪೇಲೋಡನ್ನು ಕೂಡ ಸಾಗಿಸೋದಿಕ್ಕೆ ಸಾಧ್ಯ ಆಗುತ್ತೆ. Burevestnik ದೊಡ್ಡ ಪ್ರಮಾಣದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಕೂಡ ಸಾಗಿಸಬಲ್ಲದು ಅಂತ ಹೇಳಲಾಗ್ತಾ ಇದೆ. ಇದರ ವಿನಾಶಕಾರಿ ಶಕ್ತಿ ಮೆಗಾಟನ್ಗಳಲ್ಲಿ ಇರಬಹುದು. ಅಂತಹ ಶಸ್ತ್ರಾಸ್ತ್ರಗಳು ಏಕಕಾಲದಲ್ಲಿ ಅಮೆರಿಕದ ಮೂರನೇ ಒಂದು ಭಾಗ ಅಥವಾ ಐದನೇ ಒಂದು ಭಾಗವನ್ನು ನಾಶಪಡಿಸಬಲ್ಲವು. ಈ ಒಂದು ಸಾಮರ್ಥ್ಯದಿಂದಾಗಿನೂ ಅದು ಅತ್ಯಂತ ಅಪಾಯಕಾರಿಯಾಗಿದೆ. ಇದು ಅಮೆರಿಕದ ಪ್ರತಿದಾಳಿ ಸಾಮರ್ಥ್ಯವನ್ನು ಕೂಡ ಅಡ್ಡಿಪಡಿಸಬಲ್ಲದು. ಈ ಕ್ಷಿಪಣಿ 2-3 ಸ್ಥಳಗಳಲ್ಲಿ ಏನಾದರೂ ಸ್ಫೋಟಗೊಂಡ್ರೆ ಅದು ಅಮೆರಿಕದ ಪ್ರತಿದಾಳಿ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ನಾಶಪಡಿಸಬಹುದು. ಇದೇ ಕಾರಣಕ್ಕಾಗಿಯೇ ಅಮೆರಿಕಾದಲ್ಲಿ ಇಷ್ಟು ದೊಡ್ಡ ಆತಂಕ ಶುರುವಾಗಿದೆ. ಈಗ ಈ ಕ್ಷಿಪಣಿಯ ಅಗತ್ಯ ಯಾಕೆ ಬಂತೀಗ? ಇತ್ತೀಚಿನ ವರದಿಗಳಲ್ಲಿ ಅಮೆರಿಕ ಉಕ್ರೇನ್ಗೆ ಟೊಮಹಾಕ್ ಕ್ಷಿಪಣಿಗಳನ್ನು ಒದಗಿಸೋದಾಗಿ ಪದೇ ಪದೇ ಹೇಳ್ತಾ ಇದೆ. ಉಕ್ರೇನ್ ಈ ಕ್ಷಿಪಣಿಗಳನ್ನ ರಷ್ಯಾದ ಮುಖ್ಯ ಭೂಭಾಗದ ಮೇಲೆ ದಾಳಿ ಮಾಡೋದಕ್ಕೆ ಬಳಸಬಹುದು. ಇದು ರಷ್ಯಾಕ್ಕೆ ಅತ್ಯಂತ ಆತಂಕಕಾರಿ ವಿಷಯ ಆಗಿದೆ. ಅಮೆರಿಕ ಮತ್ತೆ ಅದರ ಮಿತ್ರ ರಾಷ್ಟ್ರಗಳು ಟೊಮಹಾಕ್ನಂತಹ ಶಸ್ತ್ರಾಸ್ತ್ರಗಳಿಂದ ರಷ್ಯಾದ ಮೇಲೆ ದಾಳಿ ಮಾಡೋದಾಗ ಏನಾದರೂ ಬೆದರಿಕೆಯನ್ನು ಹಾಕಿದ್ರೆ Russia ಕೂಡ ಹೊಸ ಮತ್ತೆ ಅನಿರೀಕ್ಷಿತ ಸಾಮರ್ಥ್ಯದೊಂದಿಗೆ ಪ್ರತಿಕ್ರಿಯೆಯನ್ನ ನೀಡುತ್ತೆ ಅನ್ನೋಂಥ ಒಂದು ಸ್ಪಷ್ಟ ಸಂದೇಶ ಈಗ ರವಾನೆಯಾಗಿದೆ. ಉಕ್ರೇನ್ನಲ್ಲಿನ ನೆಲದ ಪರಿಸ್ಥಿತಿ ಸಹ ರಷ್ಯಾದ ಪರವಾಗಿ ಕಾಣ್ತಾ ಇದೆ. ಉಕ್ರೇನ್ನ ದೊಡ್ಡ ನಗರಗಳನ್ನ ಈಗ ಸುತ್ತುವರಿಯಲಾಗಿದೆ ಮತ್ತೆ ಉಕ್ರೇನಿಯನ್ ಸೇನೆ ಬಹುತೇಕ ಸಿಕ್ಕಾಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಉಕ್ರೇನ್ ಕೂಡ ಟೊಮಾಹಾಕ್ನಂತಹ ಕ್ಷಿಪಣಿಗಳನ್ನ ಆದಷ್ಟು ಬೇಗ ಪಡಿಬೇಕನ್ನುವಂಥ ಒಂದು ಹತಾಶೆಯಿಂದ ಕಾಯ್ತಾ ಇದೆ. ಇದರಿಂದಾಗಿ ಅವರು ರಷ್ಯಾದ ಆಂತರಿಕ ಪ್ರದೇಶಗಳನ್ನ ಗುರಿಯಾಗಿಸಬಹುದು. ಅಮೆರಿಕದ ಈ ಒಂದು ಟೊಮಾಹಾಕ್ ರಷ್ಯಾಕ್ಕೆ ಒಂದು ನೇರ ಸವಾಲಾಗಿತ್ತು. ಈಗ ಅದಕ್ಕೆ Burevestnik ಕ್ಷಿಪಣಿಯ ರೂಪದಲ್ಲಿ ಉತ್ತರ ಸಿದ್ಧ ಆಗಿದೆ. ಈ ಬೆಳವಣಿಗೆ Russia ಮತ್ತೆ ಪಶ್ಚಿಮ ದೇಶಗಳ ನಡುವಿನ ಶಸ್ತ್ರಾಸ್ತ್ರ ಸ್ಪರ್ಧೆಯನ್ನ ಮತ್ತಷ್ಟು ತೀವ್ರಗೊಳಿಸಲಿದೆ ಅನ್ನೋದಂತೂ ಖಚಿತ ಆಗಿದೆ. ಈಗ ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.